ಇವತ್ತಿನ ವಿಡಿಯೋ ರೀ ಹಳ್ಳಿ ಕಡೆ ವಾತಾವರಣ ಹೆಂಗಿರ್ತೈತಿ ಅಂತ ಅನ್ನೋದನ್ನ ನೋಡೋ ಮತ್ತೆ ಬರ್ರಿ. ಮೊದಲ ಬಡ ಬಡ ಅಂಗ ಕಸ ಹುಡುಗಿ ಆ, ರಂಗೋಲಿ ಹಾಕಿ ಸರಿ ಕಂಡಾಪಟ್ಟಿ ಹೊತ್ತಾಗ್ಯದ. ಯಾಕೆ ಈಗ ಎದ್ದೆ ಅಂತೆಲ್ಲ ಕೆಲಸವ? ಹಾಂ, ಎದ್ದಿ ನೋಡ್ರಿ, ನಾನು ಈಗ ಎದ್ದಿ ನೋಡ್ರಿ. ನೀವು ಎದ್ರೆ ಕೆಲಸ ಏನೂ ಇಲ್ಲ ನೋಡ್ರಿ, ಮಾಡ್ಬೇಕ್ರೆ ನಿಮ್ದ್ರಿ? ಯವ್ವ, ನಮ್ದು ಏನು ಕೆಲಸ ಇಲ್ಲ ನೋಡುವ, ಇನ್ನು ಮ್ಯಾ ಮಾಡ್ಬೇಕು. ನಾನು ಎಲ್ಲ ಹೋಗಿ ಈಗ ಒಂದು ಹೆಂಡಿ ಕಸ ಅದು ಮಾಡಿ ಬಂದು ನೋಡುವ. ಹ್ಞೂ ಯವ್ವ, ನಂದು ಏನೋ ಕೆಲಸ ಅದನ್ನು ಕೆಲಸ ಮಾಡಿ ಹಂಗಂದ್ರೆ ನಾನು ಏನೋ ಹೊಲಕ್ಕೊಂದು ಹೋಗ್ಬೇಕು, ಬುತ್ತಿ ಒಂದು ಮಾಡ್ಕೋಬೇಕಿನ. ಹೋಗಿ ನಾನು ಈಗ ಹೋದ್ಕೊಂಡು ರೊಟ್ಟಿಗೆ ಹಂಚಿಡ್ತೀನವ. ಏ, ಕಸ ಹುಡುಗದೊಂದು ಮುಗೀತಗ. ಈಗ ಅಲ್ಲಿಂದ ಇಲ್ಲಿ ಕಸ ಹುಡುಗರು ರೊಟ್ಲೆ ರಗಡ್ ರಗಡ ಆಗಿ ಹೋಗುತ್ತೆ ನೋಡ ಕಡೆ. ಏನು ಬಡ ಬಡ ಒಂದು ಹೊಸ್ಲಿ ಒಂದಿಟ್ಟು ಹೊಸ್ಲಿ ತೊಳೆದು ಹೊಸ್ಲಿ ಒಂದಿಟ್ಟು ಅರ್ಶಿನ ಕುಂಕುಮ ಹಚ್ಚಿ ಒಂದಿಟ್ಟು ರಂಗೋಲಿ ಒಂದು ಹಾಕಿ ನಾನು ಹೊರಗಿನ ಕೆಲಸ ಮುಗಿತೈತವ. ಏನು ಬಡ ಬಡ ಹೋಗಿ ಒಂದು ರೊಟ್ಟಿ ಒಂದಿಟ್ಟು ಹಂಚಿಡ್ತೀನಂತ. ನೋಡೋದಿಟ್ಟ ಹಸ್ಲಿ ಅದು ತೊಳೆದು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿದ್ದು ಒಂದು ಚಂದ ಕಾಣ್ತದ ನೋಡಿ ಮನಿ. ಆ ಲಕ್ಷಣನೇ ಬೇರೆ ಕಾಣ್ತದ ನೋಡೋದು. ಒಂದಿಟ್ಟು ಅದೊಂದಿಟ್ಟು ಹೆಂಡಿ ಕಸ ಒಂದು ಮಾಡೋದೈತೋ, ಒಂದಿಟ್ಟು ಅಲ್ಲೊಂದಿಟ್ಟು ಹೋಗ್ಬರ್ತೀನಂತ. ಅದು ಹೆಂಡಿ ಕಸ ಅದು ಮಾಡ್ಕೊಂಬಂದು ಒಳಗೆ ಹೋಗಿ ರೊಟ್ಟಿ ಹಂಚಿಟ್ಬಿಡ್ತೀನಿ, ಶೇರಿ ಆಗತ್ತೆ ಮತ್ತಿನ್. ಸೊ ಬಡ ಬಡ ಇದು ನೋಡಿ ಹೆಂಡಿ ಒಂದು ಎಟ್ ಹಾಕೈತೆ ನೋಡಿ, ಇದೊಂದು ಎಮ್ಮೆ ಒಂದು. ಬಡ ಬಡ ಹೆಂಡಿ ತೆಗೆದು ಅಲ್ಲಿ ತಿಪ್ಪಿಗೆ ಹಾಕ್ಬಿಡ್ತೀನಿ. ಸುಮ್ಮನೆ ಯಾಕೆ ಮತ್ತೆ ಅಲ್ಲಿ ಹಿಡಿದು ತಿಪ್ಪಿಗೆ ಚೆಲ್ಬಿಡ್ತೀನಿ ಅಂತ ಕಡೆ. ಈಗ ಇದೇ ಹೆಂಡಿನ ಕೊಂಡ್ಕೊಳ್ಳುವಂಥ ಪರಿಸ್ಥಿತಿ ಬಂದದ ನಮಗೆ ಇಲ್ಲಿ ಹಳ್ಳಿ ಕಡೆ ಅಂತಂದ್ರೆ ರಗಡ್ ಅಂದ್ರೆ ರಗಡ್ ಹೆಂಡಿ. ಈಗ ಎಲ್ಲಿ ಒಂದು ಕೂಳು ಸದ್ಯಕ್ಕೆ ಸಿಗುದಿಲ್ಲವ ಈಗ. ಈಗ ಇದೇ ಹೆಂಡಿದ ಕೂಳು ಮಾಡಿ ಆನ್ಲೈನ್ ಸದ್ಯಕ್ಕೆ ಮಾರಾಕತ್ತಾರತ್ತವ ಈಗ. ಹೌದಿಲ್ರಿ? ನೀವೇ ಕಮೆಂಟ್ ಮಾಡಿ ಹೇಳ್ರಿ. ಆನ್ಲೈನ್ ಸದ್ಯಕ್ಕೆ ಮಾರಾಕತ್ತಿಲ್ರಿ? ಹಳ್ಳಿ ಕಡೆ ಆದ್ರೆ ಯಾಕೆ ರೊಕ್ಕ ಕೊಡ್ತೇವ, ಹಿಡಿ ತೊಗೊಂಡು ಹೋಗು ಅಂತಂತಾರ. ಇವ್ನು ಆನ್ಲೈನ್ ಅಂತ ಮಾರುವಂಥ ಪರಿಸ್ಥಿತಿ ಬಂದದ್ರಿ. ಹಂಗಾಗ್ಬಿಟ್ಟು ನಮ್ಮ ಹಳ್ಳಿ ವಾತಾವರಣನ ನಾವು ಕಾಪಾಡ್ಕೊಂಡ್ ಬಂದಿದ್ದೇವೆ ಅಂದ್ರೆ ಈ ಪರಿಸ್ಥಿತಿ ಬರ್ತಿದ್ದಿಲ್ರಿ ನಮಗೆ. ಒಟ್ಟ ಮುಂಜಾನೆ ತಗೊಂಡು ಒಂದು ಕಪ್ ಚಾ ಕುಡಿಲಿಕ್ಕೆ ಒಟ್ಟ ಜೀವ ಸಮಾಧಾನ ಆಗಲ್ಲ ನೋಡು. ಮತ್ತೆ ಒಂದು ಕಪ್ ಚಾ ಕುಡಿತೇವೆ ಅಂತಂದ್ರೆ ನಮ್ಮ ಸಂಚಾನ ಏನು ಚಾ ಬೇಡ ನಮಗೆ ನಿನ್ನ. ಏರಿ ಬರ್ರಿ, ಚಾ ಕುಡಿ ಬರ್ರಿ ನಿನಗ. ಈ ಮತ್ತೆ ಕಾಶಿ ನೋಡಿ, ನಂಗೆ ಹೊಳೆ ಹೊಳೆ ಕಾಸೋದಾಗೋದಿಲ್ಲ. ಮತ್ತೆ ನಾ ರೊಟ್ಟಿ ಹಂಚಿಟ್ನಿ ಅಂತ ಚಾ ಕಾಸು ಕೊಡಂದ್ರೆ ಕಾಸು ಕೊಡಕ್ಕಲ್ಲ. ಬರ್ರಿ, ಜಲ್ದಿ ಬರ್ರಿ.
ಹ್ಞೂ, ಚಾ ಭಾರಿ ಆಗೈತೆ ನೋಡ್ಲಿ. ಆ, ನಾನು ಹೊಲಕ್ಕೆ ಹೋಗ್ತೀನಿ, ಆಮೇಲೆ ಬುತ್ತಿ ಕಟ್ಕೊಂಬಾ ಹೊಲಕ್ಕೆ. ನಾ ಏನು ಊಟ ಮಾಡಿದ್ರೆ ಅಲ್ಲೇ ಊಟ ಮಾಡ್ತೀನಂತ. ಮತ್ತೆ ಬಿಸಿಲು ಆತಂಗೆ ಗಳಿ ಹೊಡೆದಾಗಲ್ಲ. ನೀ ಆ ಲಗುನ ಬಂದ್ಬಿಡು, ಮತ್ತೆ ತಡ ಮಾಡ್ಕೊತ ಕುಂದ್ರಬೇಡ.
ಹ್ಞೂ, ಮತ್ತೆ ಚಾ ಗಟ್ಟಿ ಆಗುತ್ತೆ. ಮತ್ತೆ ಮನ್ಯಾನ ಹಾಲ್ನ ಬೇರೆ ಮತ್ತು ಹೊರಗಿನ ಹಾಲ್ನ ಬೇರೆ. ಪ್ಯಾಕೆಟ್ ಹಾಲ್ನಾಗ ಏನು ಇರ್ತೈತಿ? ಅರ್ಧಕ್ಕರ್ಧ ನೀರೇ ಇರ್ತೈತಿ ಅದ್ರೊಳಗೆ. ಹಂಗಾಗಿ ಚಾ ಗಟ್ಟಿ ಆಗೋದಿಲ್ಲ. ಇವು ಎಮ್ಮಿ ಹಾಲ್ದವು, ಹಂಗಾಗಿ ಚಾ ಗಟ್ಟಿ ಆಗೈತಿ. ಹ್ಞೂ, ಆಯ್ತಾ? ಹಂಗಂದ್ರೆ ನೀವು ಹೊಲಕ್ಕೆ ಹೋದ್ರು ನಾ ಬುದ್ಧಿ ಮಾಡ್ಕೊಂಡ್ ಬಂದೇ ಬಿಡ್ತೀನಂತೆ. ಇನ್ನೊಂದು ತಾಸನೇ ಬರ್ತೀನಂತ ಹೊಲಕ್ಕೆ. ಜೋಳದ ರೊಟ್ಟಿ ನೋಡ್ರಿ, ನಮಗೆ ಮುಂಜಾನೆ ಅದು ನಾಷ್ಟ ಅದು ಏನು ಬಗೆ ಹರಿದಿಲ್ಲ ನಮಗೆ. ರೊಟ್ಟಿ ಇದ್ರೆ ಮುಗೀತು ನಮಗೆ. ನಮಗೆಲ್ಲ ಹಳ್ಳಿ ಮಂದಿ ನಾಷ್ಟ ಅದು ರೀ, ಅದೊಂದಮ್ಮ ಅದೊಂದಮ್ಮ ಮಾಡ್ಕೊತ ಕುಂದ್ರದಾಗೋದಿಲ್ಲ. ಹಂಗಾಗಿ ಬಿಸಿ ಬಿಸಿ ರೊಟ್ಟಿ ಮಾಡಿದೇವ ಅಂದ್ರೆ ಮುಗೀತು ನೋಡ್ರಿ. ಮುಂಜಾನೆ ಆಗುತ್ತೆ, ಮಧ್ಯಾಹ್ನ ಊಟಕ್ಕೂ ಆಗುತ್ತೆ. ರೊಟ್ಟಿ ಸಾಪ್ ದಪ್ಪ ಮಾಡಿದೇವು ಅಂತಂದ್ರೆ ಹಿಂಗೆ ಉಬ್ಬಿ ಬರ್ತಾವ ನೋಡ್ರಿ. ಮತ್ತೇನು ಮಧ್ಯಾಹ್ನ ಮಟ್ಟ ಮೆತ್ತಗೆ ಇರ್ತಾವು. ಮೆತ್ತಗೆ ಹೋಳಿಗೆ ಅಂದ್ರೆ ಹೋಳೆ ಆಗಿರ್ತಾವ ನೋಡ್ರಿ ರೊಟ್ಟಿ, ಆ ಪರಿ ಮೆತ್ತಗಿರ್ತಾವು. ಒಂದೀಟ ಹಿಟ್ಟು ಜೋಳದ ಹಿಟ್ಟು ತೊಗೊಂಡು ಅದಕ್ಕೆ ಜಿಗಿ ಹಾಕೋಬೇಕ್ರಿ. ಬಿಸಿನೀರ್ಲೆ ಜಿಗಿ ಹಾಕೊಂಡು ಆಮೇಲೆ ಸ್ವಲ್ಪ ನೀರು ಕಲ್ಸ್ಕೋತ ಎಟ್ಟು ಹಾಕ್ತಾರ ನೋಡಿ, ನೀರು ಕಲ್ಸ್ಕೋತ ಹಿಟ್ಟು ಚಂದ ನಾದ್ಕೊಂಡೇವು ಅಂದ್ರೆ ರೊಟ್ಟಿ ಚಲೋ ಬರ್ತಾವ ನೋಡ್ರಿ. ಈಗ ಹಿಟ್ಟು ಚಲೋ ನಾದ್ಕೊಳಿಕ ರೊಟ್ಟಿ ಚಲೋನ ಆಗಲ್ರಿ. ಸಬಸ್ಗಿ ಪಲ್ಯ ಮಾಡಿದ್ ನೋಡ್ರಿ. ಅದ್ರೊಳಗೆ ಒಂದು ಹೆಸರು ಬೇಳೆ ಹಾಕಿ ಒಂದ ಈಡಾಗದ ಪಲ್ಯ ಅಂತಂದು ಪಲ್ಯ ಒಂದು ಮಾಡಿದ್ ನೋಡ್ರಿ. ಇನ್ನ ಇನ್ನು ಬಡ ಬಡ ಅನ್ನ ಒಂದು ಮಾಡ್ಕೊಂಡು ಸಾಂಬಾರು ಒಂದು ಮಾಡ್ಕೊಂಡು ಒಂದಿಟ ಚಟ್ನಿ ಕುಟ್ಕೋತಿ ನೋಡ್ರಿ. ನೋಡ್ರಿ, ಅಡಿಗೆ ಹತ್ರ ಎಲ್ಲ ಆತು. ಪಲ್ಯನೂ ಮಾಡಿದೆ, ರೊಟ್ಟಿನೂ ಮಾಡಿದೆ, ಮತ್ತು ಸಾಂಬಾರ್ನು ಬ್ಯಾಳೆ ಸಾಂಬಾರ್ನು ಮಾಡಿದೆ. ಅನ್ನಕ್ಕೆ ಒಂದು ಇಟ್ಟಿ ನೋಡ್ರಿ. ಹಿಂದಕ್ಕಿನ ಮಂದಿಗೆ ಯಾಕೆ ಜಡ್ಡು ಇರುದಿಲ್ಲ ಭಾಳ, ಮತ್ತು ಆಮೇಲೆ ಯಾಕೆ ಭಾಳ ಗಟ್ಟು ಮುಟ್ಟಿರ್ತಾರ ಅವ್ರು ಅಂತಂದ್ರೆ, ನಾವೆಲ್ಲ ರೀ ಮಣ್ಣಿನ ಗಡಿಗ್ಯಾಗ ಎಲ್ಲ ಅಡುಗೆ ಮಾಡ್ಕೊಂಡು ಊಟ ಉಣ್ತಿದ್ದೇವೆ ರೀ. ಹಾಗಾಗಿ ನಂದೆಲ್ಲ ಆರೋಗ್ಯನೂ ಚಲೋ ಇತ್ತು. ಈಗಿನ ಮಂದಿ ಅಲ್ರಿ ನಾನ್ ಸ್ಟಿಕ್ ಅದು ಇದು ಅಂತಂದು ಅದ್ರ ಮಾಡ್ಕೊಂತಿರ್ತಾವು, ಇಲ್ಲ ಜಡ್ಡ ಬರ್ಸ್ಕೊತಾರ ಇವು.
ಅದಕ್ಕೆ ಹೇಳೋದು, ನಮ್ಮ ಆರೋಗ್ಯ ನಮ್ಮ ಕೈಯಾಗ ಇರ್ತೈತ್ರಿ. ನಾವು ಹೆಂಗೆ ಉತ್ತೇವಿ, ಹೆಂಗೆ ಮಾಡ್ತೇವೆ ನೋಡಿ, ಅದ್ರ ಮ್ಯಾಗ ಇರ್ತೈತ್ರಿ. ನಾವು ಉಣ್ಣು ಊಟದಾಗ ಎಲ್ಲ ಪೌಷ್ಟಿಕಾಂಶ ಇತ್ತ ನಮ್ಗೆ ಯಾಕೆ ಜಡ್ ಬರ್ತದ್ರಿ? ನಾವು ಇಲ್ಲಿ ನಾವು ಊಟ ಮಾಡಿದ್ರು ಒಟ್ಟ ಪೌಷ್ಟಿಕಾಂಶ ಇರಲ್ಲ. ಒಂದು ತಪ್ಪಲ್ ಪಲ್ಯ ತಿನ್ನಲ್ಲ ಈಗಿನ ಮಂದಿ, ಏನೂ ಮಾಡಲ್ಲ. ಪಿಜ್ಜಾ ಬರ್ಗರ್ ಅಂತ ಇಂಥ ಹಾಳು ಮೂಳು ತಿಂತಾವು, ತಿಂದು ಜಲ್ದಿನ ಮ್ಯಾಗ ಹೋಗ್ಬಿಡ್ತಾವ. ಅದಕ್ಕೆ ರೀ ಹಾಳು ಮೂಳು ತಿನ್ನೋ ಬದ್ಲಿ ವಾರದಾಗ ಒಂದು ಮೂರು ಸಲ ತಪ್ಪಲ್ ಪಲ್ಯ ತಿನ್ನೋದು, ಮುಂಜಾನೆ ರೊಟ್ಟಿ ಅದು ತಿನ್ಬೇಕ್ರಿ. ಅಂದ್ರೆ ಮನುಷ್ಯ ಗಟ್ಟಿಮುಟ್ಟಿರ್ತದ. ಅದು ಬಿಟ್ಟು ಏನಾರ ತಿಂದೇವ ಅಂತಂದ್ರೆ, ಅದು ಇದು ತಿಂದೇವ ಅಂತಂದ್ರೆ ಭಾಳ ದಿನ ಬದುಕಲ್ಲ ಬಿಡಲ್ಲ. ಬರೇ ದವಾಖಾನಿಗೆ ರೊಕ್ಕ ಬಡಿದಾಗುತ್ತೆ ನೋಡ್ರಿ. ದವಾಖಾನಿಗೆ ರೊಕ್ಕ ಹಾಕೋ ಬದ್ಲಿ ನಮ್ಮ ಹೊಟ್ಟಿಗೆ ಅದ್ರ ಬದ್ಲಿನ ನಾವು ಕಾಯಿಪಲ್ಲೆ ತಂದ್ರೆ ಆಗುತ್ತಲ್ರಿ. ನಾನು ಆಯ್ತು ನೋಡ್ರಿ, ಈ ಕಡೆ ಒಂದು ಹಿಂಡಿ ಒಂದು ಕುಟ್ಕೋತೀನಿ ಅಂತ ಬರ್ರಿ. ಕೆಂಪನ್ ಚಟ್ನಿ ಕುಟ್ಕೊಂಡೇವ ಅಂತಂದ್ರೆ ಭಾರಿ ಆಗುತ್ತೆ ಇದ್ರ ಜೊತೆ ರೀ. ಕೆಂಪನ್ ಚಟ್ನಿ ಒಂದು ಕುಟ್ಕೊಂಡ್ಬಿಡ್ತೀನಂತ್ರಿ ಸದ್. ಇದು ಕೆಂಪನ್ ಚಟ್ನಿ ಇತ್ತಂತಂದ್ರೆ ಏನ್ರಿ ಅನ್ನದಾಗ ಸದ್ಯಕ್ಕೆ ಹಚ್ಕೊಂಡ್ ತಿನ್ಬೋದು. ಒಂದು ರೊಟ್ಟಿ ಉಣ್ಣೋರು ನಾಲ್ಕು ರೊಟ್ಟಿ ಉತ್ತಾರ ನೋಡ್ರಿ ಚಟ್ನಿ. ಪಲ್ಯ ಸದ್ಯಕ್ಕೆ ಬೇರೆ ಅಷ್ಟು ರುಚಿ ಆಗುತ್ತೆ ಇದು ಕೆಂಪನ್ ಚಟ್ನಿ. ಇದು ಹೆಂಗೆ ಮಾಡ್ಬೇಕಂತಂದ್ರೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಇರ್ತಾವಲ್ರಿ ಅವು ಒಂದು ತಾಸು ಮುಂಚೆ ನೆನೆಸಿಟ್ಟು ಬಿಡ್ರಿ. ನೆನೆಸಿಟ್ಟು ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು, ಒಂದು ಈಟ ಬೆಲ್ಲ, ಆಮೇಲೆ ಒಂದಿಟ್ಟು ಉಪ್ಪು ಹಾಕಿ ಕುಟ್ಟಿದ ಏನು ಹೇಳ್ತೀನಿ, ಅವು ಹಡ್ದವ್ರ ಸದ್ಯ ಕೊಡ್ಬೋದು ನೋಡ್ರಿ. ಬಾಣಂತಿಯರು ಇರ್ತಾರಲ್ರಿ, ಅವ್ರಿಗೆ ಸದ್ಯ ಕೊಟ್ರೆ ನಡಿತೈತ್ರಿ. ಯಾಕಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಇರಲ್ರಿ, ಸಾಫ್ ಇರ್ತಾವ್ರಿ. ಹಂಗಾಗಿ ಈಗ ಎಲ್ಲಾರು ರೀ ಗ್ಯಾಸಿನ ಮ್ಯಾಗ ಅಡಿಗೆ ಮಾಡ್ಬಿಡ್ತಾರೆ, ಲಗುನ ಅಡಿಗೆ ಆಗುತ್ತಾ ಮಾಡುತ್ತಾ ಅಂತಂದು. ಅದ ನೀವು ಒಲಿ ಮ್ಯಾಗ ಅಡಿಗೆ ಮಾಡಿ ನೋಡ್ರಿ, ಅದ್ರ ರುಚಿ ಹೆಂಗಿರ್ತದ, ಗ್ಯಾಸಿನ ಮ್ಯಾಗಿಂದ ರುಚಿ ಹೆಂಗಿರ್ತದ. ಅನ್ನನೂ ಅಟ್ಟಾರಿ ಕುಕ್ಕರ್ನ್ಯಾಗ ಮಾಡ್ಬಿಡ್ತಾರೆ, ಪಟಕ್ಕನ ಮೂರು ಸಿಟಿ ಹೊಡನ ಆಗ್ಬಿಡ್ತೈತಿ ಅಂತಂದು. ಅದ ನೀವು ಒಂದು ಬೋಗನ್ಯಾಗರ ಅಥವಾ ಒಂದು ಮಣ್ಣಿನ ಮಡಿಕ್ಯಾಗರ ಇಟ್ಟು ಒಲಿ ಮ್ಯಾಗ ನೋಡ್ರಿ, ಅದು ರುಚಿ ಹೆಂಗಿರ್ತದ ಅಂತಂದು. ಇದು ಕಲ್ಲಾನ್ ಚಟ್ನಿ ಮಿಕ್ಸರ್ಗೆ ಹಾಕ್ಬಿಡ್ತಾರೆ. ಮಿಕ್ಸರ್ಗೆ ಹಾಕೋದಕ್ಕಿಂತ ರೀ ನಾವು ಕಲ್ಲಾಗ ತಿಂದೇವು ಅಂತಂದ್ರೆ ಅದು ನಮ್ಮ ದೇಹಕ್ಕೂ ಒಂದು ರೀತಿ ವ್ಯಾಯಾಮ ಆಗುತ್ತೆ ರೀ. ಹಂಗಾಗ್ಬಿಟ್ಟು ರುಚಿನೂ ಒಂದು ರೀತಿ ಬ್ಯಾರೆನ ಕೊಡ್ತೀರಿ ಅದು. ಅದಕ್ಕೆ ಇದಕ್ಕೆ ಭಾಳ ವ್ಯತ್ಯಾಸ ಐತ್ರಿ. ಹಂಗಾಗ್ಬಿಟ್ಟು ಮೊದಲು ನಮ್ಮ ಹಳ್ಳಿಯವರು ಹಳ್ಳಿ ಕಾಲದವ್ರು ಹೆಂಗೆ ಪಾಲಿಸ್ಕೊತ ಬಂದಾರ ನೋಡು, ನಾವು ಹಂಗೆ ಪಾಲಿಸ್ಕೊತ ಹೋದೇವು ಅಂದ್ರೆ ನಮ್ಮ ಆರೋಗ್ಯನೂ ಗಟ್ಟಿಮುಟ್ಟಿ ಇರ್ತೈತ್ರಿ. ನಾವ್ ಇನ್ನೂ ಒಂದಿಷ್ಟು ಹೆಚ್ಚು ಕಾಲ ಬದುಕ್ಬೋದ್ರಿ. ನಾವು ಉಳಿಸ್ಕೊತ ಹೋಗುಮಂತ್ರಿ. ನಾವ ಹಿಂಗೆ ಮರ್ಕೋತ ಹೋದೇವು ಅಂತಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಏನೂ ಗೊತ್ತೇ ಇರುದಿಲ್ಲ ರೀ ಇವು. ಹಂಗಾಗ್ಬಿಟ್ಟು ಇವತ್ತಿನ ವಿಡಿಯೋ ಇಷ್ಟ ನೋಡ್ರಿ. ಅದ್ರ ಸಲುವಾಗಿ ನಾ ಹಳ್ಳಿ ವಾತಾವರಣ ಬಗ್ಗೆ ವಿಡಿಯೋ ಮಾಡೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ.